ಹಾಂ, ಹೆವಿ ಆಗ್ಬಿಡುತ್ತೆ.
ಇದು ನೋಡಿ ಸರ್, ಇದರಲ್ಲೂ ಫುಲ್ ಆಗಿಬಿಟ್ಟಿದೆ.
ಇದು ಭಾಳ ಇದೆ ನೋಡಿ.
ಹ್ಞೂ.
ಈ ಬಿಳಿ ನೊಣಗಳ ಹಾವಳಿ, ಈ ರಸ ಹೀರ್ಕೊಳ್ತಾ ಬರುತ್ತೆ. ಇದಕ್ಕೆ ಈ ಎಲೆಗಳ ರಸ ಹೀರ್ಕೊಳ್ತಾ ಬಂದ್ಬಿಟ್ಟು ಇದು ಎಲೆನೇ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಇದು ಆ ಔಷಧಿನ ನೀವು ಇದಕ್ಕೆ ಗಿಡಕ್ಕೆ ಸ್ಪ್ರೇ ಮಾಡಿ ಆ ನೊಣಗಳು ಸಾಯ್ತು. ಸರ್, ಇದು ಏನಾಗಿದೆ ಈ ತೆಂಗಿನ ಮರದಲ್ಲಿ ಅಂದರೆ, ಈ ಬಿಳಿ ನೊಣಗಳ ಹಾವಳಿ, ಈ white fly ಅಂತಾರಲ್ಲ, ಅದು ಹಾವಳಿ ಆಗಿ ಇದೇನಾಗುತ್ತೆ ಅಂದರೆ ಇದು ಕೆಲಸ ಈ ರಸ ಹೀರ್ಕೊಳ್ತಾ ಬರುತ್ತೆ. ಇದಕ್ಕೆ ಈ ಎಲೆಗಳ ರಸ ಹೀರ್ಕೊಳ್ತಾ ಬಂದ್ಬಿಟ್ಟು ಇದು ಎಲೆನೇ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಇದು ಫುಲ್ ಯಾವ ಥರ ಅಂದರೆ ಇದು ಈ ಗರಿನೇ ಒಂಥರ ಒಣಗಿ ಒಣಗಿ ಥರ ಈ ಥರ ಆಗಿಬಿಟ್ಟು ಈ white fly ಏನಿದೆಯಲ್ಲ ಇದು, ಇದರಿಂದ ಏನಾಗುತ್ತೆ ಅಂದರೆ ಈ ಅಡಿಕೆ ಗಿಡಕ್ಕೂ ಬರುತ್ತೆ ಅದು. ಸೊ ಆದ್ದರಿಂದ ರೈತರು ಏನು ಮಾಡಬೇಕಪ್ಪ ಅಂದರೆ ಇದನ್ನು ಸ್ವಲ್ಪ ನಿಮ್ಮ ತೋಟದಲ್ಲಾಗಿರಲಿ, ತೆಂಗಿನ ಮರದಲ್ಲಾಗಿರಲಿ ಸ್ವಲ್ಪ ಅಬ್ಸರ್ವ್ ಮಾಡ್ತಾ, ಅಥವಾ ಅಡಿಕೆ ಗಿಡದಲ್ಲೇ ಆಯಿತು, ಅಡಿಕೆ ಗಿಡದಲ್ಲಿ ಈಗ ಆಲ್ಮೋಸ್ಟ್ ಇದೆ ಇದು, ಸ್ವಲ್ಪ ರೈತರು ನೋಡಿಬಿಟ್ಟು ಇದನ್ನು ಅಬ್ಸರ್ವ್ ಮಾಡಿಬಿಟ್ಟು ಇದನ್ನು ಇದಕ್ಕೆ ಔಷಧಿ ನೀವು ಸ್ಪ್ರೇ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಎಲೆ ಕೆಳಭಾಗದಲ್ಲಿ ನೀವು ಸ್ಪ್ರೇ ಮಾಡ್ತಾ ಹೋಗಿ ಇದನ್ನು. ಅದು ಔಷಧಿ ಬಂದ್ಬಿಟ್ಟು ಅಸೆಟಮಪ್ರೈಡ್ ಅಲ್ಲ ಸರ್, ಅಸೆಟಮಪ್ರೈಡ್ ಆ ಔಷಧಿನ ನೀವು ಇದಕ್ಕೆ ಗಿಡಕ್ಕೆ ಸ್ಪ್ರೇ ಮಾಡಿ ಆ ನೊಣಗಳು ಸಾಯ್ತು. ಆರ್ಗ್ಯಾನಿಕ್ಕಾಗಿ ನಾವು ನೋಡೋದಾದರೆ ಈ ಹಸುವಿಂದು ಗಂಜಲ,
ಗಂಜಲ.
ಗಂಜಲ.
ಗಂಜಲನ 1 ಲೀಟ್ರಿಗೆ 10 ml ಅಂದರೆ 20 ಲೀಟ್ರ್ ನೀರಿಗೆ 200 ml ಅದನ್ನು ನಾವು ಹಾಕ್ಬಿಟ್ಟು ನಾವು ಸ್ಪ್ರೇ ಮಾಡೋದ್ರಿಂದ ಅದನ್ನು ನಾವು ರೋಗ ಹತೋಟಿ ಮಾಡ್ಬೋದು.
ಲೀಟ್ರ್ ನೀರಿಗೆ 10 ml.
ಅದರದ್ದು ಯಾವುದೇ ಸಮಸ್ಯೆ ಇಲ್ಲ. ನಾವು ಅದು ಆ ರೀತಿಯೂ ಮಾಡ್ಬೋದು ನಾವು ಆರ್ಗ್ಯಾನಿಕ್ಲಿ ಅಂದರೆ. ಇಲ್ಲ ನಮಗೆ ಅದು ಸಿಗ್ತಾ ಇಲ್ಲ ಅಂದರೆ ಸರ್, ಅದೇ ಅಸಿಟಮಪ್ರೈಡ್ ಐತಲ್ಲ, ಅದನ್ನು ನಾವು ಸ್ಪ್ರೇ ಮಾಡ್ಬೇಕು ನಾವು ಅದಕ್ಕೆ.
ಹೌದು.
ಎಲ್ಲ ಗಿಡಕ್ಕೂ ಆಗಿದಾವ ಹಿಂಗೆ? ಎಷ್ಟು ಗಿಡಕ್ಕೆ ಆಗಿದೆ?
ಹ್ಞೂ ಸರ್, ಎಲ್ಲ ಗಿಡಕ್ಕೆ ಹಾಕ್ತಾ ನೋಡ್ರಿ ಸರ್, ಅಲ್ಲೂ ಜಾಸ್ತಿ ಆಗ್ಬಿಡುತ್ತೆ ನಮ್ಮ ಮೂಡೇರಿಯಾಗ.
ಮೈಕ್
ಹಾಂ, ಆ ಕಡೆ
ಯಾವ್ದು ಗಿಡ ಆಗಿದೆ ಹೇಳಿ?
ಈ ತೆಂಗಿನ ಮರ
ಆ ಕಡೆ ಹಲ್ಸಿ ಮರದಿಂದ ಮುಂದೆ ಇದಾವೆ ಸರ್, ಅಲ್ಲಿ ಬರ್ರಿ ಮುಂದೆ.
ಹಾಂ ಹಾಂ ಹಾಂ.
ಒಂದು
ಅಲ್ಲಿ ಇದೆ ನೋಡಿ.
ಹಾಂ, ಹೆವಿ ಆಗ್ಬಿಡುತ್ತೆ.
ಇದು ನೋಡಿ ಸರ್, ಇದರಲ್ಲೂ ಫುಲ್ ಆಗಿಬಿಟ್ಟಿದೆ.
ಇದು ಭಾಳ ಇದೆ ನೋಡಿ.
ಹ್ಞೂ.
ಇಲ್ಲ ಆಗಿದೆ ನೋಡಿ, ಜಾಸ್ತಿ ಆಗಿದೆ.
ಜಾಸ್ತಿ.
ಹಾಂ ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿ ಎಲೆ ಯಾವ ಯಾವ ಕಲರ್ ಇತ್ತು ಅದು ಯಾವ ಕಲರ್ ಚೇಂಜ್ ಆಗಿದೆ, ಬ್ಲ್ಯಾಕ್, ಫುಲ್ ಬ್ಲ್ಯಾಕ್ ಆಗಿದೆ ನೋಡಿ ಸರ್ ಅದು ಕರೆಕ್ಟಾ?
ಹ್ಞೂ.
ಅದು ವೈಟ್ ಇದರಿಂದನೇ ಆಗಿರೋದು.
ಇದು ಏನು ಮೇಜರ್ ಇಲ್ಲ ಅಣ್ಣ, ಬಟ್ ಜಾಸ್ತಿ ಹಿಂಗೆ 2-3 ವರ್ಷವರೆಗೂ ಇದ್ದರೆ ಅದು ಒಣಗುತ್ತದು ಎಲೆ.
ಹ್ಞೂ. ಇಲ್ಲ ಇಲ್ಲ ಇಲ್ಲ, ಇನ್ನು 45 ದಿವಸ ಮುಗಿದ್ಮೇಲೆ ಅದಕ್ಕೇನು ಸ್ಪ್ರೇ ಮಾಡಿದ್ವಿ ಅಡಿಕೆ ಗಿಡಕ್ಕೆ, ಅದು ಮುಗಿದ ತಕ್ಷಣವೇ ಆ ಟೈಮ್ ಮುಗಿದು 1.5 ತಿಂಗಳಾದಮೇಲೆ ಅದಕ್ಕೆ ಸ್ಪ್ರೇ ಮಾಡಿಸಿ ನೆಕ್ಸ್ಟ್ ಇದಕ್ಕೂ ಅದೇ ಸ್ಪ್ರೇ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಇಲ್ಲ, ಅದ್ರ ಜೊತೆನೇ ನೀವು ಸ್ಪ್ರೇ ಮಾಡಿಸಿ.
ಇಲ್ಲ, ಅದೇ ಸ್ಪ್ರೇಲೇ ಇದನ್ನು ಮಾಡಿಸ್ಬಿಡು ಅಷ್ಟೇ.
ಅದ್ರ ಜೊತೆ.
ಹಾಂ, ಬೇರೆ ಕೆಮಿಕಲ್ ಇರುತ್ತದು, ಅದೇ ಅಷ್ಟಮಿಪ್ರಿಡ್ ಇದೆಯಲ್ಲ ಅದನ್ನು ಸ್ಪ್ರೇ ಮಾಡಿಸಿ.
ಹಾಂ
ಇಲ್ಲ ನಿಮ್ಮ ಹತ್ರ ಗೋತಾ ಇದ್ದರೆ ಅದು ಇದು ಇಂತೇವನೇ
ಆ ಥರನೂ ಮಾಡಿಸಿ. ಒಟ್ಟು ಅದನ್ನು ಮಾಡಿಸ್ಬೇಕಾದ್ರೆ ಇದನ್ನು ಮಾಡಿಸ್ಬಿಡ್ರಿ, ಏನು ತೊಂದರೆ ಇಲ್ಲ. ಅದೊಂಥರ ರೋಗ ಮುಕ್ತ ತೋಟ ಆಗ್ಬಿಡುತ್ತೆ ನಿಮಗೆ ಅದು.
ಹಾಂ, ತೋಟ ಆಗುತ್ತೆ ಹೌದು.
ಹಾಂ, ಆಯ್ತು ಆಯ್ತು
ಹಾಂ, ಕಂಟಿನ್ಯೂಸ್ ಆಗಿ ಹೋಗ್ಬಿಡ್ಲಿ ಅಂತ.
ಹಾಂ, ನಾವು ಅದು ಬರೀ ಅಡಿಕೆ ಮರಕ್ಕೆ ಕರ್ಸಿ ನಾವು ಇದಕ್ಕೆ ಮಾಡಿಸ್ಲಂಗೆ ಬಿಟ್ಟರೆ ಅದು
ಆಯ್ತು. ಇಲ್ಲ ಇಲ್ಲ, ಅದು ಕೊಡಿಸ್ತೀವಲ್ಲ ಆವಾಗಲೂ ಇದಕ್ಕೆ ಸ್ಪ್ರೇ ಮಾಡಿಸ್ಬಿಡಿ.
ಹಾಂ ಎಲ್ಲದನ್ನು ಸ್ಪ್ರೇ.
ಮತ್ತೆ ಈಗ ಮಾಡಿಸ್ಬೇಕಾದ್ರೆ ಇದಕ್ಕೆ ಮಾಡಿಸಿದ್ದಿಲ್ಲ ತೆಂಗಿನ ಮರಗಳಿಗೆ
ಇಲ್ಲ,
ಇಲ್ಲ, ಮಾಡಿಸಿಲ್ಲ ಅವರು.
ಮಾಡಿಸ್ಬೇಕು ತಾನೆ ಅವಾಗ.
ಇಲ್ಲ, ಅದು ಬೇರೆ ಕೆಮಿಕಲ್ ಆಗುತ್ತೆ, ಅದು ಕೊಟ್ಟಿದ್ದು ಬೇರೆ ಇದೆ,
ಹಾಂ
ಅದು ಅಡಿಕೆ ಗಿಡಕ್ಕೆ ಅಂತ ಕೊಟ್ಟಿದ್ರು.
ಇದಕ್ಕೆ ಬೇರೆ ಇದೆ. ಇದಕ್ಕೆ ಹೆಂಗಿದೆ ಅಣ್ಣ ಅಂತಂದ್ರೆ ಗೊತ್ತಾ, ಇದಕ್ಕೆ ಪ್ರೆಷರ್ ಜಾಸ್ತಿ ಕೊಡ್ಬೇಕು ನೀವು. ಇದಕ್ಕೆ ನೀರಿನ ಪ್ರೆಷರ್ ಇರುತ್ತಲ್ಲ,
ಹಾಂ,
ಆಫ್
ಹುಳ ಸಾಯಂಗೆ.
ಸಾಯಂಗೆ
ಪ್ರೆಷರ್ ಇರಬೇಕದು.
Okay okay okay.
pressure ಇರ್ಬೇಕು ಅದಕ್ಕೆ. ಅದೆಲ್ಲ ಕಿತ್ಕೊಂಬ, ಯಾಕಂದ್ರೆ ನೀವು ನೋಡಿದ್ರೆ ಹೆಂಗ್ ಅನ್ಸುತ್ತೆ ನೋಡಿ, ಅದು ಫುಲ್ ಎಲ್ಲ ವೈಟ್ ವೈಟ್ ವೈಟ್.